Yuva vs Kaatera ಮೊದಲ ದಿನದ ಕಲೆಕ್ಷನ್ ಎಷ್ಟು ಕೋಟಿ? ಯಾವ ಸಿನಿಮಾ ಮೊದಲ ದಿನದಲ್ಲಿ ಹೈಯೆಸ್ಟ್ ಕಲೆಕ್ಷನ್ ಮಾಡಿದೆ? ಕಾಟೇರದ ಕಲೆಕ್ಷನ್ ಮೊದಲನೇ ದಿನ ಎಷ್ಟಾಗಿತ್ತು? ಹಾಗಾದರೆ ಯುವ ಫಿಲ್ಮ್ ಈ ಒಂದು ಕಾಟೇರ ದಾಖಲೆಯನ್ನು ಪುಡಿ ಪುಡಿ ಮಾಡಿದೀಯಾ? ಹಾಗಾದರೆ ಯುವ ಫಿಲ್ಮ್ ಮೊದಲನೇ ದಿನವೇ ಎಷ್ಟು ಕೋಟಿಯನ್ನು ಗಳಿಕೆ ಮಾಡಿದೆ? ಕಾಟೇರ ಸಿನಿಮಾವು ಎಷ್ಟು ಕೋಟಿಯನ್ನು ಗಳಿಕೆಯನ್ನು ಕಂಡಿತ್ತು? ಸಂಪೂರ್ಣವಾದ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಯಾರಾದರೂ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿಯಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣುವಂತಹ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. 2024ರ ಹೈಯೆಸ್ಟ್ ಕಲೆಕ್ಷನ್ ಸಿನಿಮಾವಾದಂತಹ ಕಾಟೇರ ಮೂವಿಯು ಭರ್ಜರಿಯಾದ ಕಲೆಕ್ಷನ್ ಮಾಡುವಲ್ಲಿ ಯಶಸ್ವಿಯಾಗಿತ್ತು. ಇಡೀ ಕನ್ನಡ ಚಿತ್ರರಂಗದಲ್ಲಿ ಯಾವ ಸಿನಿಮಾವು ಮಾಡದಂತಹ ದಾಖಲೆಯನ್ನು ಮಾಡುವ ಮುಖಾಂತರ ಕನ್ನಡ ಚಿತ್ರರಂಗದಲ್ಲಿಯೇ ಒಂದು ಹೊಸ ದಾಖಲೆಯನ್ನು ಕಾಟೇರ ಸಿನಿಮಾ ಮಾಡಿತ್ತು. ಅದೇ ರೀತಿ ಯುವ ರಾಜ್ಕುಮಾರ್ ಅವರ ಒಂದು ಸಿನಿಮಾವಾಗಿರುವಂತಹ ಯುವ ಸಿನಿಮಾವು ಇವತ್ತು ರಿಲೀಸ್ ಆಗಿದೆ. ಹಾಗಾದರೆ ಯುವ ಸಿನಿಮಾವು ಕೂಡ ಒಂದು ಅದ್ಭುತವಾದ ಕಲೆಕ್ಷನನ್ನು ಮಾಡಿದೆ ಅಂತ ಹೇಳಲಾಗ್ತದೆ. ಹಾಗಾದರೆ ಕಾಟೇರ ಮೂವಿ ಮೊದಲ ದಿನ ಎಷ್ಟು ಕಲೆಕ್ಷನ್ ಮಾಡಿತ್ತು, ಹಾಗಾದರೆ ಯುವ ಎಷ್ಟು ಕಲೆಕ್ಷನ್ ಮಾಡಿದೆ ಅಂತ ನೋಡೋದಾದರೆ, ಕರ್ನಾಟಕದಲ್ಲಿ ರಿಲೀಸ್ ಆದಂತಹ ಕಾಟೇರ ಮೂವಿಯು ಮೊದಲ ದಿನವೇ ಅದ್ಭುತವಾದ ಒಂದು ಕಲೆಕ್ಷನ್ ಮಾಡಿದೆ. ಸುಮಾರು 19 ಕೋಟಿ 70 ಲಕ್ಷಕ್ಕೂ ಹೆಚ್ಚಿನ ಕಲೆಕ್ಷನನ್ನು ಕಾಟೇರ ಸಿನಿಮಾವು ಮೊದಲ ದಿನವೇ ಬಾಚಿಕೊಂಡಿತ್ತು. ಇವಾಗ ರಿಲೀಸ್ ಆಗಿರುವಂತಹ ಯುವ ಮೂವಿಯು ಕೂಡ ಒಂದು ಅದ್ಭುತವಾದ ಒಂದು ಕಲೆಕ್ಷನ್ ಮಾಡಿದೆ ಅಂತ ಹೇಳ್ಬೋದು. ಯುವ ಫಿಲ್ಮದ ಮೊದಲ ದಿನದ ಕಲೆಕ್ಷನ್ ಬಂದುಬಿಟ್ಟು ಸುಮಾರು 1 ಕೋಟಿ 81 ಲಕ್ಷಕ್ಕೂ ಹೆಚ್ಚಿನ ಕಲೆಕ್ಷನನ್ನು ರಿಲೀಸ್ ಆದ ಮೊದಲನೇ ದಿವಸವೇ ಯುವ ಫಿಲ್ಮ್ ಬಾಕ್ಸ್ ಆಫೀಸ್ನಲ್ಲಿ ಕಲೆಕ್ಷನನ್ನು ಮಾಡ್ತಾ ಇದೆ ಅಂತ ಹೇಳ್ಬೋದು. ಅದರಲ್ಲೂ ವಿಶೇಷವಾಗಿ ಈ ಒಂದು ಯುವ ಫಿಲ್ಮನ್ನು ನಮ್ಮ ಡಾಕ್ಟರ್ puneeth rajakumar ಅವರ ಫ್ಯಾನ್ಸ್ಗಳು ತುಂಬಾ ಮೆಚ್ಚಿಕೊಂಡಿದ್ದು, ತುಂಬಾ ಈ ಒಂದು ಸಿನಿಮಾವನ್ನು ಮೆಚ್ಚುಗೆಯನ್ನು ಪಡೆದುಕೊಂಡು ಇನ್ನೂ ಕೂಡ ಹೆಚ್ಚಿನ ಮಟ್ಟಕ್ಕೆ ತಲುಪುವಂತೆ puneeth rajakumar ಸರ್ ಅವರ ಅಭಿಮಾನಿಗಳು ಕೂಡ ಈ ಒಂದು ಯುವ ಫಿಲ್ಮ್ಗೆ ಕೈ ಜೋಡಿಸಿದ್ದಾರೆ ಅಂತ ಹೇಳ್ಬೋದು. ಈ ಒಂದು ಯುವ ಫಿಲ್ಮ್ನ ದಾಖಲೆ ಅನ್ನುವಂಥದ್ದು ಇನ್ನೂ ಹೆಚ್ಚಾಗಲಿದೆ. ಇನ್ನೂ ಕೂಡ ಈ ಒಂದು ಸಿನಿಮಾವು ಬಾಕ್ಸ್ ಆಫೀಸ್ನಲ್ಲಿ ಕೊಳ್ಳೆ ಹೊಡಿಬೋದು ಅಂತ ಹೇಳಲಾಗ್ತಾ ಇದೆ.
ನೀವು ಕೂಡ ಈ ಒಂದು ಯುವ ಫಿಲ್ಮನ್ನು ನೋಡಿದರೆ ಮೂವಿ ಹೇಗಿದೆ ಅಂತ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ತಪ್ಪದೆ ಎಲ್ಲರೂ ಮುಂದಿನ ವಿಡಿಯೋಗಳಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಷನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ. Thank you.